ಅಂತ ಉದ್ದೇಶ ಇಟ್ಕೊಂಡು ಭಕ್ತಿಪೂರ್ವಕವಾಗಿ ಐದುನೂರ ಒಂದು ರೂಪಾಯಿ ಕಲಕಾಣಿಕೆ ಕೊಟ್ಟಿರ್ತಾರೆ. ಪುಣ್ಯಾತ್ಮರಿಗೆ ಭಗವಂತ ಐಶ್ವರ್ಯ ಸುಖ ಸಂಪತ್ತು ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ಭವಿಷ್ಯತ್ತ ಕೊಟ್ಟಿರ್ತಕ್ಕಂಥ ಹಣವನ್ನು ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಸ್ವಾಮಿಗಳ ಬರ್ರಿ. ಹಾ, ದಯವಿಟ್ಟು ನೀವು ಕೊಡ್ರಿ ಸ್ವಾಮಿಗಳ, ನೀವು ಮುಂದೆ ಬರ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಾವು ತಡವಿಲ್ಲ, ನರಕ ದೂರವಿಲ್ಲ, ದೇಹದೀಚೆಗೆ ಕೆಮ್ಮನೆ ಕೆಡಬೇಡ, ದುರ್ವಿಷಯ ಬಿಡು, ಚಿಮ್ಮಲಿಗೆ ರಾಮನಾಥನಲ್ಲಿ ಕೂಡು.
ಒಂದು ವಿಶೇಷ ಸೂಚನೆ, ದಯವಿಟ್ಟು ಯಾರು ತಪ್ಪು ತಿಳ್ಕೋಬಾರ್ದು. ನಮ್ಮ ಹನುಮಂತಗೌಡರ ಒಂದು ಮಹದಾಶೆ, ದೊಡ್ಡದೊಂದು ಆಶೆ ಏನಂದ್ರ, ಅವರು ತಮ್ಮ ಕೊನೆಯ ವಿಚಾರಗಳು ಹೇಳ್ಯಾರ ಅವರ ಮಕ್ಕಳಲ್ಲಿ ಅಥವಾ ಅವರ ಆತ್ಮೀಯರಲ್ಲಿ, ಅವರ ಶಿಷ್ಯರಲ್ಲಿ, ಯಾವುದೇ ಡೊಳ್ಳಿನ ಕಲಾವಂತರಿಂದಾಗಲಿ ಯಾರೇ ಒಂದು ವ್ಯವಸ್ಥೆಯಿಂದಾಗಲಿ ಅವರಿಂದ ಹಣ ಪಡೆದು ನನ್ನ ಒಂದು ಸ್ಮಾರಕ ಮಾಡುವಂತಿಲ್ಲ. ನನ್ನ ಗುರುತು ಬೇರೆಯವರ ಕಡೆಯಿಂದ ಇಸ್ಕೊಂಡು ಆ ಸ್ಮಾರಕ ಮಾಡೋದು ಮಾಡಬೇಡ್ರಿ ಅಂತ ಹೇಳಿ ಹೇಳ್ಯಾರಂತ ಹೇಳಿ ಅವರ ಬಂಧುಗಳು ಬಂದು ನನಗ ಸೂಚನೆ ಕೊಟ್ಟ ಮೇಲೆ ನಾನು ಈ ಮಾತು ಮಾತಾಡ್ಕತೀನಿ. ದಯವಿಟ್ಟು ಯಾರು ತಪ್ಪು ತಿಳ್ಕೋಬಾರ್ದು, ಕ್ಷಮೆ ಇರಬೇಕು, ಎಲ್ಲರಲ್ಲಿ ಕ್ಷಮೆ ಇರಬೇಕು. ಆ ಗೌಡ್ರು ಏನ್ ಹೇಳ್ಯಾರ ಆ ದಾರಿ ಒಳಗೆ ನೀವೆಲ್ಲ ಹೋಗ್ತೀರಿ ಅನ್ನುವಂತ ವಿಶ್ವಾಸ ನನಗದ. ಮುಂದೆ ಸ್ವಾಮಿಗಳಿಗೆ ಅವಕಾಶ ಮಾಡಿಕೊಡ್ತೀವಿ. ನಮಸ್ಕಾರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಪೂಜ್ಯರ ಚರಣಕ್ಕೆ ಅಲಿಮಣಿದು ಹಾಗೂ ಎಲ್ಲ ತಾಯಂದಿರಿಗೆ ಬಸವ ಬಳಗಕ್ಕೂ ಶರಣು ಶರಣಾರ್ಥಿಗಳು. ಎಷ್ಟು ದಿನ ಬದುಕಿದನೆಂಬುದು ಮುಖ್ಯವಲ್ಲವಯ್ಯ, ಎಷ್ಟು ಜನರನ್ನು ಗಳಿಸಿದೆನೆಂಬುದು ಮುಖ್ಯವಯ್ಯ. ಎಷ್ಟು ಗಳಿಸಿದೆನೆಂಬುದು ಮುಖ್ಯವಲ್ಲವಯ್ಯ, ಎಷ್ಟು ಸಂಸಾರ ಉಳಿಸಿದೆನೆಂಬುದೇ ಮುಖ್ಯವಯ್ಯ. ದುಃಖಿತರ ಕಣ್ಣೀರು ಒರೆಸಿದವರು, ದುಃಖಿತರ ಕಣ್ಣೀರು ಒರೆಸಿದವರು ಕಣ್ಣು ಮುಚ್ಚಿದರು ಉಳಿಯುವರಯ್ಯ, ನಿಷ್ಕಾಮ ಸೇವೆ ಸಗ್ಗವಯ್ಯ ಅಂತಕ್ಕಂಥ ಮಾತನ್ನ ತಮಗೆ ಯಾಕೆ ಹೇಳ್ಬೇಕಂತಂದ್ರ, ಇವತ್ತಿನ ದಿವಸ ಹನುಮಂತ ಗೌಡರು ಅವರ ದುಡ್ಡ ಹಣ ಗಳಿಸಿಲ್ಲ, ಜನರನ್ನು ಗಳಿಸ್ಯಾರ. ಇಂಥವ್ರು ನಮಗ್ ಮಾದರಿ ಬೇಕು. ಅದಕ್ಕಾಗಿ ಇವತ್ತಿನ ದಿವಸ ಹನುಮಂತ ಗೌಡರು ಹಾಲು ಮತದ ಒಂದ ಕಣ್ಣ ನಾವು ಕಳ್ಕೊಂಡಂಗ ಆಗ್ಯದ. ಬಹಳ ದುಃಖದ ತಪ್ಪತಲೆಯಲ್ಲಿ ಕೂಡಿದೀವು. ಅದಕ್ಕಾಗಿ ಆತ್ಮೀಯ ಬಂಧುಗಳೇ, ಕಾಶಿಗೆ ಹೋಗಿ ಬಂದಷ್ಟ ಪುಣ್ಯ ಈ ಅಂತ್ಯಕ್ರಿಯೆಯಲ್ಲಿ ಕೂಡಿದ ಕಾಶಿಗೆ ಹೋಗಿ ಬಂದಷ್ಟು ಪುಣ್ಯ ಬರ್ತೈತೆ ಅಂತ ಮಹಾತ್ಮ ಹೇಳ್ಕೊತ ಬಂದಾರ. ಅದಕ್ಕಾಗಿ ಕೊನೆಯದಾಗಿ ಒಂದ ಎಂಟು ತಿಂಗಳ ಹಿಂದೆ ನಮ್ಮ ಅಥಣಿ ತಾಲೂಕ ಬೆಳಗಾವಿ ಜಿಲ್ಲೆ ಕನ್ನಾಳ ಗ್ರಾಮಕ್ಕ ನಮ್ಮ ಮಠಕ್ಕೆ ಕರ್ಸ್ಕೊಂಡ ಸತ್ಸಂಗದಲ್ಲಿ ಸೇವೆಯಲ್ಲಿ ಆ ಹನುಮಂತ ಗೌಡರು ಬಂದ್ರು. ಬಂದು ಸುಮಾರು ಒಂದೂವರೆ ಗಂಟೆ ತಮ್ಮ ಪ್ರವಚನವನ್ನು ನೀಡಿ ಮಹಾಪ್ರಸಾದ ಮುಗಿಸ್ಕೊಂಡು ಬಂದ್ರು. ಅವತ್ತು ನಾವೇ ಹೇಳಿದ್ವು, ಗೌಡ್ರ ಎನ್ನ ಹಾಡ್ಕಿಗೆ ಒಂದ್ ಸ್ವಲ್ಪ ಕಡಿಮೆ ಮಾಡ್ರಿ, ಶುಗರ್ ಹೆಚ್ಚಾಗ್ತದ, ವಯಸ್ಸ ನಿಂದ್ರ ಬರ್ತತೆ, ಅದಕ್ಕಾಗಿ ನೀವು ಪ್ರತಿ ತಿಂಗಳ ಎಲ್ಲಾದ್ರೂ ನೀವು ಸತ್ಸಂಗ ಪ್ರವಚನ ಮಾಡ್ಕೋತ ಹೋಗ್ರಿ ಅಂತಕ್ಕಂಥ ಮಾತನ್ನ ಹೇಳ್ಕೊ ಹೇಳಿರ್ತಾ ಅವತ್ತು ನಮ್ಮ ಅವರ ಚಿರಂಜೀವಿಯಾಗಿರ್ತಕ್ಕಂಥ ಸಿದ್ದುಗೌಡರು ಬೀಗರು ನಮ್ಮ ಕನ್ನಡ ಗ್ರಾಮಕ್ಕೆ ಬಂದ ಸುಮಾರು ಒಂದ್ ಎರಡು ಮೂರು ತಾಸ ಅವರ ಕೊನೆಯದಾದಂತ ಪ್ರವಚನ ನಾವು ಕೇಳಿದೆವು. ಬಹಳ ಸಂತೋಷ. ಆದ್ರೂ ಕೂಡ ಎಲ್ಲೇ ದಾರಿ ಒಳಗಿದ್ರು ಕೂಡ ಜಮಖಂಡಿ ತಾಲೂಕು ಹೋಗ್ಲಿ, ಬಾಗಲಕೋಟೆ ಜಿಲ್ಲೆಗೆ ಹೋಗ್ಲಿ, ಒಂದು ಫೋನ್ ಮಾಡ್ತಿದ್ರ ಅವ್ರು ಸಾಯಂಕಾಲ ಈ ಟೈಮ್ದಾಗ, ಗುರುಗಳ ನಾವು ಕರ್ನಾಟಕ ಬರಾವ್ರಿದ್ದೀವ್ರಿ, ಆಯ್ತ್ರಿ ಬರ್ರಿ, ಮುಂದ್ ಹಾಡ್ಕಿ ಜಮಖಂಡಿ ಅದಾವ್ರಿ. ಅವರೆಲ್ಲ ನಾವು ಕುಲಪುಷ ಮಾತಾಡ್ಕೊಂಡ ಚಾ ಕುಡ್ದ ಹೋಗ್ತಿದ್ರು. ಆಕ ಅವ್ರ ಗುಣ ಹೆಂಗಿತ್ತಪ್ಪ ಅಂದ್ರ ಆಕಳಂತ ಗುಣ, ಎಲ್ಲರೂ ಮೃದು ಮನಸ್ಸಿನಿಂದ ಗೆದ್ದವರು, ತಮ್ಮ ಎಲ್ಲರೂ ಮನಸ್ಸನ್ನು ಗೆದ್ದಿದಾರ. ಇಂಥ ಹಾಲು ಮತದಲ್ಲಿ ಹುಟ್ಟಿದಕ್ಕಾಗಿ ಸ್ವಾರ್ಥ ಮತ್ತ ಅವ್ರಿಗೆ ಜಾತಿ ಮುಖ್ಯ ಅಲ್ಲ, ನೀತಿ ಮುಖ್ಯ ಅಂತ ಹೇಳ್ಕೊತ ಬಂದಿದ್ರು. ಹನುಮಂತಗೌಡರು ಬಹಳ ಒಂದ ನಮಗ ಇವತ್ತಿನ ದಿವಸ ಬಹಳ ದುಃಖದಲ್ಲಿ ಇದೀವು, ಬಹಳ ನಮಗ ಕೆಟ್ಟ ಅನಿಸ್ಯದ ಇಂಥ ಮಹಾತ್ಮರೊಬ್ರು ಕಳ್ಕೊಂಡಿವಪ್ಪ ಅಂತಕ್ಕಂಥದ್ದು. ಅದಕ್ಕಾಗಿ ಈಗಾಗಲೇ ಪ್ರಪಂಚ ಮಾಡಿದ್ರು ಕೂಡ ಪಾರಮಾರ್ಥದಲ್ಲಿ ಅವರು ಗೆದ್ದಾರಪ್ಪ ಅಂತಂದ್ರ ಅವ್ರು ಯಾವತ್ತೂ ನಮ್ಮ ಜೋಡಿ ಅದಾರು ಅಂತಕ್ಕಂಥ ಮಾತನ್ನ ಹೇಳಿ ನಮ್ಮನ್ನು ಕರೆಸಿ ಒಂದ್ ಎರಡು ಮಾತು ಮಾತಾಡ್ಸಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಸಂಘಟಕರಿಗೆ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕೂಡಿರುವಂತ ಎಲ್ಲ ಈ ಒಂದು ಸೊನ್ಯಾಳ ಗ್ರಾಮದ ಹನುಮಂತರಾಯ ಗೌಡರ ಒಂದ ಲಿಂಗೈಕ್ಕಾದ ನಂತರ ಇಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಕೂಡಿರುವಂತ ಎಲ್ಲಾ ತಾಯಿ ತಂದೆಗಳಿಗೆ ಒಂದು ವಿನಂತಿ ಅದ. ಯಾಕಪ್ಪ ಅಂತಂದ್ರ ಮಾತಾಡಕ್ ಬಹಳಷ್ಟು ಟೈಮಿಂಗ್ ಇಲ್ಲ. ಈ ಹಾಲು ಮತದಲ್ಲಿ ಅವ್ರು ಹೆಂಗ ಸೇವಾ ಮಾಡಿ ಹೋದ್ರಪ್ಪ ಅಂತ ಕೇಳಿದ್ರ, ಮೊದಲು ಹಿರಿಯರು ಹಾಡ್ತಿದ್ರು. ಜೇವರ ಚನ್ನಬಸಪ್ಪ ಗೌಡ್ರು ಪಂಚಮಸಾಲಿ ಸಮಾಜದೊಳಗೆ ಹುಟ್ಟಿ ಬಂದ್ರು ಕೂಡ ಈ ಹಾಲಮತದ ಕೀರ್ತಿಯನ್ನ ಮುಗುಲೆತ್ತರಕ್ಕೆ ಮುಟ್ಟಿಸಿದ್ರು ಯಾರು? ಜೇವರ ಚನ್ನಬಸಪ್ಪ ಗೌಡ್ರು. ಒಂದೇ ಮಾತದೊಳಗೆ ಮುಗಿಸಿ ಬಿಡ್ತೀನಿ. ಜ್ವಾಳ ಬಿತ್ತದೆ ಕಾಳ ಬಿತ್ತದೆ ಜ್ವಾಳ ಯಾರು ಬೆಳೆದ್ರಪ್ಪ ಅಂತಂದ್ರೆ ಜೇವರ ಚನ್ನಬಸಪ್ಪ ಗೌಡ್ರು. ಮೊದಲ ಹಿರಿಯರು ಕುತ್ತ ಹಾಡ್ತಿದ್ರು, ಒಂದು ಡೊಳ್ಳ ಒಂದು ತಾಳ ಹಡದಿ ಮತ್ತಿದ್ರು. ಡೊಳ್ಳಿನ ಜೋಡಿ ಡಗ್ಗ ತಂದ ಕೊಟ್ರಿ ಯಾರತ್ತ ಕೇಳಿದ್ರ ಇದೇ ಸೊನ್ಯಾಳ ಹನುಮಂತರಾಯ ಗೌಡ್ರು ಗುರುವರಾದಂತ ಹವಿನಾಳ ಚಂದ್ರಾಮುತ್ಯ ಅಂತೇಳಿ ಸಭಾದೊಳಗೆ ಕೈ ಎತ್ತಿ ಹೇಳ್ತಕ್ಕಂತ ಮಾತದ. ಈ ಹವಿನಾಳ ಚಂದ್ರಾಮುತ್ಯ ಡೊಳ್ಳಿನ ಜೋಡಿ ಡಗ್ಗ ತಂದ ಕೊಟ್ಟ. ಅವರ ಶಿಶುಮಕ್ಕಳಾಗಿರ್ತಕ್ಕಂಥವ್ರು ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕ ಈ ಸೊನಿಯಾಳ ಗ್ರಾಮದ ಮುಟ್ಟಿಗೆ ಗ್ರಾಮದೊಳಗೆ ಹುಟ್ಟಿ ಬಂದ್ರು. ಸೊನಿಯಾಳೂರಿನ ಕೀರ್ತಿ ಜಗತ್ತದೊಳಗೆ ಮೆರೆಸ್ಯಾರ ಅಂದ್ರೆ ಇದು ಸಭಾದೊಳಗೆ ಅಂತ ಹೇಳ್ತಕ್ಕಂಥ ಮಾತದ.
ಅದಕ್ಕ ಈ ಹಾಲು ಮತದಲ್ಲಿ ಮೊದಲು ಹಿರಿಯರು ಹೆಂಗ ಹಾಡ್ತಿದ್ರಪ್ಪ ಅಂತಂದ್ರ ಹಾಡಿನೊಳಗ ಸವಾಲು ಹೇಳುದು ಕೇಳುದು ಮಾಡ್ತಿದ್ರು. ಮುಂದೆ ನಮ್ಮ ಸೊನ್ಯಾಳ ಗೌಡ್ರು ಏನು ಕಂಡು ಹಿಡಿದ್ರಪ್ಪ ಅಂತ ಕೇಳಿದ್ರ, ಏನ ದಾನ ಶ್ರೇಷ್ಠೋ, ಏನ ಧರ್ಮ ಶ್ರೇಷ್ಠೋ, ಏನ ಶಿವಶಕ್ತಿ ಶ್ರೇಷ್ಠೋ, ಇದು ವಿಷಯ ಇಟ್ಟು ಮಾತಾಡುದು ಯಾರಿಂದ ಬತ್ತು ಅಂತ ಕೇಳಿದ್ರ ಸೊನ್ಯಾಳ ಹನುಮಂತ ಗೌಡ್ರಿಂದ ಹೇಳಿ ಸಭಾದೊಳಗೆ ಕೈ ಹೇಳ್ತಕ್ಕಂತ ಮಾತದ. ಅದಕ್ಕ ಇದೊಂದು ಏನು ಹೇಳದಪ್ಪ ಅಂತಂದ್ರ ಈ ಪಂಚಮಹಾಭೂತ ಶರೀರ ಹೆಂಗದಪ್ಪ ಅಂತ ಕೇಳಿದ್ರ ಅದಕ್ಕ ಮಹಾತ್ಮರು ಹೇಳ್ತಾರ, ಎನ್ನ ಕಾಲವೇ ಕಂಬ ದೇಹವೇ ದೇಗುಲ ಶಿರವೇ ವನ್ನ ಕಳಸ ಮಾಡಂದ ಕೂಡಲ ಸಂಗಮ ದೇವ. ಇಲ್ಲಿ ಎಲ್ಲಾ ಕಲಾವಂತರು ಆಗಮನ ಆಗ್ಯದ. ನಮ್ಮ ಸಂಗೊಳ್ಳಿಗೆ ಮದಗೊಂಡ ಮಹಾರಾಜರು ಒಂದು ಪದ್ಯ ಹಾಡಿದರು. ಅಂಗಿ ಹಳೆಯದಾದರ ಹರಿಯಲಿಲ್ಲ ಗುಂಡೆ ಅನ್ನತಕ್ಕಂಥದ್ದು ಪದ ಹಾಡಿದರು. ಈ ಒಂದು ಶರೀರ ಅನ್ನೋದು ಇದೊಂದು ಅಂಗಿ ಅದ, ಆತ್ಮ ಅನ್ನೋದು ಅಮರದ. ಈ ಸೊನ್ಯಾಳ ಹನುಮಂತ ಗೌಡ್ರು ನಮ್ಮ ನಿಮ್ಮೆಲ್ಲಾರು ಬಿಟ್ಟು ಹೋಗ್ಯಾರಂತ ತಿಳ್ಕೋಬ್ಯಾಡ್ರಿ. ಈ ದೇಹ ನಶ್ವರವಾಗಿರ್ತಕ್ಕಂಥ ದೇಹವನ್ನು ಬಿಟ್ಟು ಮತ್ತೊಂದು ಅಂಗಿ ಹಾಕೊಂಡು ಬರ್ಲಕ್ಕೆ ಹೋಗ್ಯಾರ ಅಂತೇಳಿ ಸಭಾದೊಳಗೆ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ. ಬಹಳ ಹೇಳುದಿಲ್ಲ ನಾ. ಈ ಹಾಲು ಮತದಲ್ಲಿ ಸೇವಾ ಮಾಡ್ಲಕ್ಕ ಈ ಸ್ಟೇಜಿಗೆ ಬಂದು ನಿಂದಿರ್ಬೇಕಾದ್ರೆ ಯಾರ ಕಾರಣ ಅಂತ ಕೇಳಿದ್ರೆ ಸೊನ್ಯಾಳ ಹನುಮಂತ ಗೌಡ್ರ ಅಂತಕ್ಕಂಥ ಮಾತನ್ನು ಹೇಳಿ ನನ್ನೆಲ್ಲ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.